ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖ ನಾನಿನ್ನ ಪಾದವ ನೆನವೇ, ಗಜಮುಖ ನಾನಿನ್ನ ಪಾದವ ನೆನವೇ, ನಿಜವಾಗಿ ಕರುಣಿಸು ವರಗಳನ್ನು. ಮೂಷಿಕ ವಾಹನ ಮೋದಕ ಹಸ್ತ, ಮೂಷಿಕ ವಾಹನ ಮೋದಕ ಹಸ್ತ, ಪಾಶಾಂಕುಶಧರ ಪರಮ ಪವಿತ್ರ. ದೇವ ದೇವರ ದೇವ ದೇವನಲ್ಲವೋ, ದೇವ ದೇವರ ದೇವ ದೇವನಲ್ಲವೋ, ಓ ದೇವ ದೇವರ ದೇವನಲ್ಲವೋ. ಗಜಮುಖ ನಾನಿನ್ನ ಪಾದವ ನೆನೆವೆ, ನಿಜವಾಗಿ ಕರುಣಿಸುವರಗಳೇ ದೇವೋ.
ಪ್ರೀತಿಯಿಂದ ಮಂಕುತಿಮ್ಮನ ಕಗ್ಗವನ್ನು ಕೇಳುತ್ತಿರುವಂಥ ಎಲ್ಲರಿಗೂ ಕೂಡ ನಮಸ್ಕಾರ. ಜ್ಞಾನವ ಬೆಳಕು ಸರಣಿ ಸಂಚಿಕೆ ನೂರ ಅರವತ್ತ ಎಂಟು. ನಾನು ನಿಮ್ಮೊಂದಿಗೆ ಕರುಣಾಕರ ಬಳ್ಕೂರು. ಕಗ್ಗ ಗಾಯನದಲ್ಲಿ ಧ್ವನಿಯಾಗಲಿದ್ದಾರೆ ವಿದ್ವಾನ್ ಸುರೇಶ್ ರಾವ್ ಅತ್ತೂರು. ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿಯವರ ವೈಶಿಷ್ಟ್ಯಪೂರ್ಣವಾಗಿರುವಂಥ ಒಂದು ಕಗ್ಗವನ್ನು ಕೇಳಿಬರೋಣ. ಪಂಡಿತರೇ ಶಾಸ್ತ್ರಿಗಳೇ ಮಿಥ್ಯೆಯಿಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವಡೆ ನೀವು, ಕಂಡಿಹಿರ ನರ ಹೃದಯದ ಆಳ ಸುಳಿ ಬಿರುಬುಗಳ ದಂಡವು ಅದನ್ನು ಉಳಿದ ನುಡಿ ಮಂಕುತಿಮ್ಮ.
ಪಂಡಿತರೇ ಶಾಸ್ತ್ರಿಗಳೇ ಮಿಥ್ಯೆಯಿಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವೊಡೆ ನೀವು, ಕಂಡಿಹಿರ ನರ ಹೃದಯದಾಳ ಸುಳಿ ಬಿರುಬುಗಳ ದಂಡವದನುಳಿದ ನುಡಿ ಮಂಕುತಿಮ್ಮ, ದಂಡವದನುಳಿದ ನುಡಿ ಮಂಕುತಿಮ್ಮ.
ಬಂಧುಗಳೇ, ಈ ಜಗತ್ತಿನಲ್ಲಿ ವಿಭಿನ್ನ ಮನೋಭಾವದ ಅಭಿರುಚಿಯ ಮನಸ್ಥಿತಿಯ ಜನರಿದ್ದಾರೆ. ಇವರೆಲ್ಲರ ಅನುಭವದಲ್ಲಿ ಕೂಡ ಒಂದು ಸತ್ಯ ಇರುತ್ತೆ. ಆ ಸತ್ಯವೇ ಜೀವನ ದರ್ಶನವನ್ನು ಮಾಡುತ್ತೆ. ಆದರೆ ಈ ಪ್ರಪಂಚದಲ್ಲಿ ಪಾಂಡಿತ್ಯವನ್ನು ಹೇಳುವ ಪಂಡಿತ ಪಾಮರರು ಒಂದು ಕಡೆ ಆದರೆ, ಶಾಸ್ತ್ರವನ್ನು ಬಹಳಷ್ಟು ನಾವು ಓದ್ಕೊಂಡಿದ್ದೇವೆ, ಜ್ಞಾನವನ್ನು ಅಪಾರವಾಗಿ ನಾವು ಪಡ್ಕೊಂಡಿದ್ದೇವೆ ಎನ್ನುವ ಕಾರಣಕ್ಕಾಗಿ ಇರುವ ಶಾಸ್ತ್ರಿಗಳು ಇನ್ನೊಂದೆಡೆ ಇದ್ದಾರೆ. ಇವರೀರ್ವರು ಕೂಡ ಪ್ರತಿಪಾದನೆಯನ್ನು ಮಾಡುವಂಥ ವಿಚಾರಗಳೇನಿದ್ದಾವೆ, ಬೋಧಿಸುವ ಜ್ಞಾನ ಏನಿದೆ, ಸುಳ್ಳನ್ನೇ ನಿಜವೆಂದು ನಿರೂಪಿಸಲು ಒಂದು ಸೇತುವೆಯನ್ನು ಕಟ್ತಾರೆ. ಹೀಗೆ ಸೇತುವೆಯನ್ನು ಕಟ್ಟುವಾಗ ಜನಸಾಮಾನ್ಯರ ಹೃದಯದಾಳದಲ್ಲಿರುವಂಥ ಸಂಶಯಗಳೇನಿದ್ದಾವೆ ನೋಡಿ, ಜೀವನದ ಗೊಂದಲಗಳೇನಿದ್ದಾವೆ ನೋಡಿ, ಇವರು ಕೇಳಿರೋದಿಲ್ಲ, ಇವರು ನೋಡಿರೋದಿಲ್ಲ, ಯಾಕಂದರೆ ಇವರಿಗೆ ಅವಶ್ಯಕತೆ ಇಲ್ಲ ಅದರದ್ದು. ಹಾಗಾಗಿ ಮಾನ್ಯ ಗುಂಡಪ್ಪನವರು ಈ ಕಗ್ಗದ ಒಳಗಡೆ ಜನಸಾಮಾನ್ಯರ ಅನುಭವದ ಮುಂದೆ ಪಾಂಡಿತ್ಯ ಇರ್ಬೋದು, ಶಾಸ್ತ್ರಗಳಿರ್ಬೋದು, ಎಲ್ಲವೂ ವ್ಯರ್ಥ, ನಿಷ್ಪ್ರಯೋಜಕ ಅಂತ ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಇದಕ್ಕೆ ಬಲವಾದ ಕಾರಣ ಕೂಡ ಇದೆ. ಯಾಕನ್ನೋದನ್ನು ನಾವು ಮುಂದಿನ ಅಂಶದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನೀವೆಲ್ಲರೂ ನೋಡಿರ್ತೀರಿ ಅಥವಾ ಕೇಳಿರ್ತೀರಿ, ಯಾರನ್ನೋ ನೋಡಿದಾಗ ಬಹಳಷ್ಟು ಅವನು ಓದ್ಕೊಂಡಿದ್ದಾನೆ, ಆ ನೋಡಿದ ತಕ್ಷಣವೇ ಒಂದು ಮಾತು ಬಂದ್ಬಿಡತ್ತೆ, ಎಲ್ಲ ಪುಸ್ತಕದ ಬದನೆಕಾಯಿ ಮರೆಯ ಒಂದು. ಇದು ಸರ್ವೇ ಸಾಮಾನ್ಯವಾದ ಮಾತಿದು. ಯಾರೋ ಹೇಳಿರುವ ವಿಚಾರವನ್ನ, ಅನುಭವವನ್ನ ಓದಿಕೊಂಡು ಅದನ್ನ ವಿಮರ್ಶೆಯೂ ಮಾಡದೆ, ಅದು ಸತ್ಯವೋ ಸುಳ್ಳೋ ಎನ್ನುವುದನ್ನು ತಿಳಿಯದೆ ಯಥಾವತ್ತಾಗಿ ಹೇಳುವಂತಹದ್ದು. ಅಷ್ಟೇ ಅಲ್ಲದೆ ತಾನು ಹೇಳುತ್ತಿರುವ ವಿಚಾರವು ಸುಳ್ಳು ಎನ್ನುವುದು ಗೊತ್ತಿದ್ರೂ ಕೂಡ ಅದನ್ನ ಸತ್ಯವಾಗಿಸುವ ಪ್ರಯತ್ನ ಇದೆ ನೋಡಿ, ಇಲ್ಲಿ ಆ ಮಾರ್ಗವನ್ನು ಇವರು ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಕಾಲದ ಪರಿಧಿಯಲ್ಲಿ ಅನುಭವದ ಮಾತುಗಳಿಗೆ ಹೆಚ್ಚು ತೂಕ ಇರುತ್ತೆ ಹೊರತು ಕೃತಕ ಶೋಕಿ ಮಾತುಗಳೆಲ್ಲವೂ ಕೂಡ ಅಲ್ಪ ಆಯುಷ್ಯ ಆಗಿರುತ್ತೆ. ಇಲ್ಲಿ ಮಾನ್ಯ ಗುಂಡಪ್ಪನವರು ಅನುಭವದ ಮಾತುಗಳ ಮುಂದೆ ಪುಸ್ತಕದ ಓದಿರಬಹುದು, ಪಾಂಡಿತ್ಯ ಇರಬಹುದು, ಶಾಸ್ತ್ರದ ಮಾತುಗಳೆಲ್ಲವೂ ಕೂಡ ಪ್ರಯೋಜನಕ್ಕದು ಬರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಇಲ್ಲಿ ನಾವು ಮತ್ತೆ ಸೂಕ್ಷ್ಮವಾಗಿ ಒಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕೋಶವನ್ನ ಓದುವುದರ ಜೊತೆಯಲ್ಲಿಯೇ ದೇಶವನ್ನು ನಾವು ಸುತ್ತಬೇಕು. ಆಗ ಜ್ಞಾನದ ಜೊತೆಯಲ್ಲಿಯೇ ಅನುಭವದ ಸಾರವೂ ಕೂಡ ಬಹಳಷ್ಟು ವಿಸ್ತಾರ ಆಗತ್ತೆ. ಅದಕ್ಕಾಗಿ ಅನುಭವಕ್ಕಿಂತ ಮಿಗಿಲಾದ ಪಠ್ಯ ಇನ್ನೊಂದಿಲ್ಲ, ಅನುಭವವೇ ಶ್ರೇಷ್ಠವಾದ ಗುರುವಿದ್ದಂತೆ ಅಂತ ನಮ್ಮ ಬಲ್ಲವರು ಹೇಳಿದ್ದನ್ನು ನಾವು ಕೇಳಿಸ್ಕೊಂಡಿದ್ದೇವೆ. ಹಾಗಾಗಿ ನಾವೆಲ್ಲರೂ ಕೂಡ ಅನುಭವದ ಸತ್ಯವನ್ನ ಇನ್ನಷ್ಟು ವಿಸ್ತರಿಸಿಕೊಳ್ಳುತ್ತಾ ವಿಷಯ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಆ ಮೂಲಕ ನಾವೆಲ್ಲರೂ ಕೂಡ ಸತ್ವಪೂರ್ಣವಾಗಿ ಈ ಜಗತ್ತಿನಲ್ಲಿ ಹೊರಹೊಮ್ಮಬೇಕಾಗತ್ತೆ. ಆ ಮೂಲಕವೇ ನಮ್ಮ ವ್ಯಕ್ತಿತ್ವವನ್ನು ಇನ್ನಷ್ಟು ಮತ್ತಷ್ಟು ಗಟ್ಟಿ ಮಾಡ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಜ್ಞಾನವೇ ಬೆಳಕು ಕಗ್ಗ ಸರಣಿ ಕಾರ್ಯಕ್ರಮವು ಕೂಡ ಪ್ರತಿದಿನ ಮುಂಜಾನೆ ಯೂಟ್ಯೂಬ್ ಚಾನಲ್ನಲ್ಲಿ ಮೂಡಿ ಬರ್ತಾ ಇದೆ. ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹ ಮಾಡಿ. ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.